ವಿದ್ಯಾರ್ಥಿಗಳು, 9ನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ ಸಮಾಂತರ ಚತುರ್ಭುಜಗಳು ಮತ್ತು ವಿಸ್ತೀರ್ಣಗಳು, ಪ್ರಮೇಯ 11.3. ಈಗ ಹಿಂದಿನ ವಿಡಿಯೋದಲ್ಲಿ 11.1 ಮತ್ತು 11.2ರ ಪ್ರಮೇಯಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗ ಆಗಿರ್ತಕ್ಕಂಥದ್ದು ಒಂದೇ ಪಾದ ಮತ್ತು ಅದು ಸಮನಾಗಿರ್ತಕ್ಕಂಥ ಭಾಗ ಹೊಂದಿರುವ ಎರಡು ತ್ರಿಭುಜಗಳು ಸಮವಾದರೆ ಆ ಎರಡೂ ತ್ರಿಭುಜಗಳು ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇರುತ್ತವೆ ಅಂತ ಇದೆ. ನೀವು ಹಿಂದಿನ ವಿಡಿಯೋದಲ್ಲಿ ಎರಡನೇ ಪ್ರಮೇಯವನ್ನು ನೋಡಿದರೆ ಗೊತ್ತಾಗುತ್ತೆ. ಅದರಲ್ಲಿ ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇರ್ತಕ್ಕಂಥ ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿದ್ವು ಅಂತಕ್ಕಂಥದ್ದನ್ನು ಸಾಧನೆ ಮಾಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥದ್ದು ಅಂದರೆ ವಿಲೋಮ ಇದ್ದ ಹಾಗೆ ಇಲ್ಲಿ ನಮಗೆ ಎರಡೂ ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿದ್ದಿದ್ದೇ ಆದರೆ ಈ ಎ ಬಿ ಹಾಗೆಯೇ ಸಿ ಡಿ ಈ ಎರಡೂ ರೇಖೆಗಳು ಸಮಾಂತರ ರೇಖೆಗಳು ಅಂತಂದೇಳಿ ತೋರಿಸ್ಬೇಕು. ಅದಕ್ಕೆ ಎ ಬಿ ಸಿ ಅಂತಕ್ಕಂಥದ್ದು ಒಂದು ತ್ರಿಭುಜ, ಎ ಡಿ ಬಿ ಅಂತಕ್ಕಂಥದ್ದು ಒಂದು ತ್ರಿಭುಜ. ಈ ಎರಡೂ ತ್ರಿಭುಜಗಳ ವಿಸ್ತೀರ್ಣಗಳನ್ನು ನಾವು ಹೋಲಿಕೆ ಮಾಡೋಣ. ಅದಕ್ಕೆ ಇಲ್ಲಿ ಎರಡೂ ತ್ರಿಭುಜಗಳನ್ನು ತಗೋಬೇಕಾದ್ರೆ ಎ ಬಿ ಮತ್ತು ಸಿ ಡಿ ಈ ಎರಡೂ ರೇಖೆಗಳು ಸಮಾಂತರವಾಗಿದ್ದಾವೆ ಅಂತಂದೇಳಿ ನಾವು ತೋರಿಸ್ಬೇಕು. ಯಾಕೆಂದರೆ ಎರಡೂ ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿದ್ದರೆ ಸಮಾಂತರ ರೇಖೆಗಳ ನಡುವೆನೇ ಇರುತ್ತೆ ಅಂತಕ್ಕಂಥದ್ದನ್ನು ನಾವು ಹೋಲಿಕೆ ಮಾಡಬೇಕಾಗಿದೆ. ಅದರಿಂದ ಈ ದತ್ತಾಂಶಗಳನ್ನು ನಾವು ತಗೊಳ್ತೀವಿ. ಇದರಲ್ಲಿ ಮೊದಲನೇದು ದತ್ತವನ್ನು ತಗೊಳ್ಳೋಣ. ತ್ರಿಭುಜ ABC ಮತ್ತು ತ್ರಿಭುಜ ABDಗಳು ಒಂದೇ ಪಾದ ABಯ ಮೇಲೆ ನಿಂತಿವೆ. ಅದರಿಂದ ನಮಗೇನು ಗೊತ್ತಾಗುತ್ತೆ? ತ್ರಿಭುಜ ABC ವಿಸ್ತೀರ್ಣ is equal to Tribhuja ABD ವಿಸ್ತೀರ್ಣ. ಇದು ನಮಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶ. ಹಾಗಾದರೆ ಸಾಧನೆ ಏನಪ್ಪ ಅಂದರೆ, ಸಾಧನೆಯ ತೋರಿಸ್ಬೇಕಾಗಿರ್ತಕ್ಕಂಥದ್ದು AB parallel to CD ಅಂತ ತೋರಿಸ್ಬೇಕು. ಅದಕ್ಕೆ ನಾವು ABC ವಿಸ್ತೀರ್ಣ ABD ವಿಸ್ತೀರ್ಣ ಬಳಸ್ಕೋಬೇಕು ಅನ್ನೋದಾದರೆ ನಮಗೆ ತ್ರಿಭುಜದ ವಿಸ್ತೀರ್ಣ is equal to ಅರ್ಧ ಪಾದ ಇಂಟು ಎತ್ತರ.
ಇಲ್ಲಿ ಪಾದ ಇದೆ, ಎತ್ತರಕ್ಕೆ ನಾವು ಕನ್ಸ್ಟ್ರಕ್ಷನನ್ನು ಮಾಡಿಕೊಳ್ತಕ್ಕಂಥದ್ದನ್ನು ನೋಡೋಣ. ನಾನೇನು ಮಾಡ್ತೀನಿ, ಸಿ ಇಂದ ಪರ್ಪೆಂಡಿಕ್ಯುಲರ್ ಆಗಿ ಎ ಬಿಗೆ, ಹಾಗೆಯೇ ಇನ್ನೊಂದನ್ನು ಡಿ ಇಂದ ಪರ್ಪೆಂಡಿಕ್ಯುಲರ್ ಆಗಿಬಿಟ್ಟು ಎ ಬಿಗೆ ಒಂದು ರೇಖೆಯನ್ನು ಹೇಳ್ಕೊಳ್ಳೋಣ. ಅದನ್ನು ಇ ಮತ್ತು ಎಫ್ ಅಂತ ಇಟ್ಕೊಳ್ಳೋಣ. ಅದರಿಂದ ಇಲ್ಲಿ ನಾವೇನು ತಗೋಬಹುದಾಗಾದರೆ ಸಿ ಡಿ ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥದ್ದನ್ನು ಜಾಯಿನ್ ಮಾಡಿದ್ದೀವಿ. ಅಲ್ಲಿ ಕೊಟ್ಟಿರ್ತಕ್ಕಂಥ ಅಳತೆಯನ್ನು ಏನು ತೊಗೊಂಡಿದ್ದೀವೋ ಅದನ್ನು ಬರ್ಕೊಳ್ಳೋಣ. ರಚನೆ CE perpendicular to AB ಮತ್ತು DF perpendicular to AB ಎಳೆಯಿರಿ. ಸಿ ಡಿಯನ್ನು ಸೇರಿಸಿ. ಸಿ ಡಿ ಹಾಗೆ ಇತ್ತು, ನಾನು ಆಲ್ರೆಡಿ ಸೇರಿಸಿದ್ದೀನಿ, ಅದನ್ನು ಬರ್ಕೊಂಡಿದ್ದೀನಿ. ಹಾಗಾದರೆ ಇಲ್ಲಿ ಸಾಧನೆಯನ್ನು ತಗೊಳ್ಳೋಣ. ಸಾಧನೆ ಏನು ಅಂತಂದು ಹೇಳಿದರೆ ನಮಗೆ ಗೊತ್ತಿರೋ ಹಾಗೆ CE perpendicular to AB ಮತ್ತು DF perpendicular to AB ಇದ್ದ ಮೇಲೆ ನಮಗೆ ಗೊತ್ತಿರೋ ಹಾಗೆ ಎರಡಿರ್ತಕ್ಕಂಥದ್ದು ಯಾವುದು, ಲಂಬ ರೇಖೆಗಳು ಒಂದಕ್ಕೊಂದು ಸಮಾಂತರವಾಗಿರುತ್ತವೆ. ಯಾಕೆ ಅಂತಂದೇಳಿದರೆ ಒಂದೇ ಪಾದದ ಮೇಲೆ ಅಥವಾ ಒಂದೇ ರೇಖೆಯ ಮೇಲೆ ನಾವು ಲಂಬ ರೇಖೆಗಳನ್ನು ಎಳೆಯಲಾಗಿದೆ. ಅಂದರೆ ಒಂದು ರೇಖೆ ಇದಿರ್ತಕ್ಕಂಥದ್ದು ಪಾದ ತಗೊಂಡ್ರೆ ಒಂದು ರೇಖೆಯನ್ನು, ಈ ರೇಖೆಯನ್ನು, ಈ ರೇಖೆ, ಈ ರೀತಿ ನಾವು ಲಂಬ ರೇಖೆಗಳನ್ನು ಎಳ್ಕೊಂಡ್ರೆ ಈ ಮೂರು ಲಂಬ ರೇಖೆಗಳು ಕೂಡ ಒಂದಕ್ಕೊಂದು ಸಮಾಂತರವಾಗಿರ್ತಕ್ಕಂಥದ್ದು. ಅದರಿಂದ ನಾವು ಏನು ಬರ್ಕೋಬೋದು ಅಂದರೆ CE parallel to DF. ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು. CE CE parallel to DF ಅಂತಕ್ಕಂಥದ್ದು. ಇನ್ನು ಮುಂದೆ ತ್ರಿಭುಜ ABC ವಿಸ್ತೀರ್ಣ ಮತ್ತು ತ್ರಿಭುಜ ADBD ವಿಸ್ತೀರ್ಣವನ್ನು ಇಲ್ಲಿ ತ್ರಿಭುಜ ABC ವಿಸ್ತೀರ್ಣ is equal to ಅರ್ಧ ಪಾದ ಇನ್ನೇ ನಮಗೆ ಗೊತ್ತಿದೆ AB into CE ಆಗಿದೆ. ತ್ರಿಭುಜ ABD ವಿಸ್ತೀರ್ಣ is equal to ಅರ್ಧ AB into DF. ಇದು ನಮಗಿರ್ತಕ್ಕಂಥದ್ದು. ಈಗ ನಮಗೆ ಗೊತ್ತಿರೋ ಹಾಗೆ ತ್ರಿಭುಜ ABC ವಿಸ್ತೀರ್ಣ is equal to Tribhuja ABD ವಿಸ್ತೀರ್ಣ ಒಂದಕ್ಕೊಂದು ಸಮನಾಗಿರೋದ್ರಿಂದ ಅರ್ಧ AB into CE is equal to ಅರ್ಧ AB into DF. ಅಲ್ಲಿಗೇನಾಯಿತು? ಅರ್ಧ ಅರ್ಧ AB AB cancel, ಉಳಿದಿದ್ದು CE is equal to DF. ಇದನ್ನು 2 ಅಂತ ಇಟ್ಕೊಳ್ಳೋಣ. ಹಾಗಾದರೆ ಇಲ್ಲಿ ಯಾವುದು ಚತುರ್ಭುಜ ಮೇಲ್ಗಡೆ ತಗೊಂಡ್ರೆ ಚತುರ್ಭುಜ ಯಾವುದು? CDFE. ಇದರಲ್ಲಿ ಚತುರ್ಭುಜ CDEFE ನಲ್ಲಿ ಏನಾಗಿದೆ? ಒಂದು ಜೊತೆ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿವೆ. ಅದರಲ್ಲಿ ಗೊತ್ತಾಗುತ್ತೆ 1 ಮತ್ತು 2ರಿಂದ ಸಮಾಂತರವಾಗಿರೋದ್ರಿಂದ ನಮಗೇನು ಗೊತ್ತಾಗುತ್ತೆ? ಇವೆರಡೂ ಕೂಡ ಸಮ ಮತ್ತು ಸಮಾಂತರವಾಗಿದ್ದರೆ CDFE ಸಮಾಂತರ ಚತುರ್ಭುಜ. ಇದು ಸಮಾಂತರ ಚತುರ್ಭುಜ ಆಯಿತು ಅಂದರೆ ಅಲ್ಲಿಗೆ CD parallel to EF ಆಗಿದೆ. ಹಾಗೆಯೇ ಅಭಿಮುಖ ಬಾಹುಗಳು ಸಮಾಂತರ ಮತ್ತು ಸಮ. ಅದರಿಂದ therefore CD parallel to AB. ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು. ಅಂದರೆ ಒಂದು ಜೊತೆ ಅಭಿಮುಖ ಬಾಹುಗಳು ಮತ್ತು ಸಮ ಸಮಾಂತರವಾಗಿದ್ದರು ಅಂದರೆ ಅದು ಸಮಾಂತರ ಚತುರ್ಭುಜ ಆಗುತ್ತೆ. ಹಾಗೆಯೇ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಒಂದಕ್ಕೊಂದು ಸಮಾಂತರವಾಗಿರೋದ್ರಿಂದ CD parallel to ABನೂ ಕೂಡ ಆಗುತ್ತೆ. ಇದು ನಮಗೆ ಪ್ರಮೇಯ ಇರ್ತಕ್ಕಂಥದ್ದು. ಇದು ಎರಡನೇ ಪ್ರಮೇಯದ ಮುಂದುವರೆದಿರ್ತಕ್ಕಂಥದ್ದು, ಆದರೆ ವಿಲೋಮ ಇದೆ. ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.